ನಮಗೆ ಇತ್ತೀಚಿನ ಸೂಚನೆಗಳು ಬರ್ತಾ ಇರುವಂತದ್ದು ನೂರಕ್ಕೆ ಇನ್ನೂರರಷ್ಟು ಇನ್ನೂರಕ್ಕೆ ಇನ್ನೂರರಷ್ಟು ಕೂಡ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂತಹ ಅಭಿಲಾಷೆಗಳು, ಆಲೋಚನೆಗಳಿದೆ. ಆದ್ರೆ ಸ್ನೇಹಿತರೆ, ನಾವೆಲ್ಲರೂ ಕೂಡ ಒಂದೊಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು ಎಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವ್ರನ್ನ ಹಿರಿಯರು ಮಾತಾಡುವಂತಹ ಆವೇಶದಲ್ಲಿ ಹೇಳಿದ್ರು, ಎಲ್ಲೂ ಕೂಡ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಆಗೋದು ಬೇಡ ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ. ನನ್ನ ಆಲೋಚನೆಯ ಪ್ರಕಾರ ಹೈಕಮಾಂಡ್ ಏನು ನಿರ್ಧಾರವನ್ನ ಮಾಡುತ್ತೆ ಅದರ ಪ್ರಕಾರ ನಾನು ಕೂಡ ನಡ್ಕೋತೀನಿ, ಡಿ ಕೆ ಶಿವಕುಮಾರ್ ಕೂಡ ನಡ್ಕೋತಾರೆ ಅಂತೇಳಿ. ಆದ್ರೆ ನಮ್ಮೆಲ್ಲರ ಆತಂಕ ಏನಂತಂದ್ರೆ, ಕೆಲವು ಬೇರೆ ಬೇರೆ ಅವ್ರಿಗೆ ಏನನ್ನ ಹೇಳ್ಬೇಕು, ನಮ್ಮ ಹಿರಿಯರಲ್ಲಿ ಏನನ್ನ ಅವ್ರಿಗೆ ಪದ ಬಳಕೆಯನ್ನ ಮಾಡ್ಬೇಕೋ ಗೊತ್ತಿಲ್ಲ. ಅವರು ಕೆಲವರು ಇಲ್ಲ, ಬೇರೆ ಯಾರಾದ್ರೂ ಮುಖ್ಯಮಂತ್ರಿ ಆಗ್ಲಿ, ನಮ್ಮ ಜನಾಂಗದ ಮುಖ್ಯಮಂತ್ರಿ ಆಗ್ಲಿ, ದಲಿತ ಮುಖ್ಯಮಂತ್ರಿ ಆಗ್ಲಿ, ಜಾರಕಿಹೊಳಿ ಅವ್ರ ಮುಖ್ಯಮಂತ್ರಿ ಆಗ್ಲಿ, ಡಿ ಕೆ ಶಿವಕುಮಾರ್ ಅವರು ಮತ್ತೆ ಡಿ ಕೆ ಸುರೇಶ್ ಅವರು ಪಕ್ಷಕ್ಕಾಗಿ ಇಪ್ಪತ್ನಾಲ್ಕು ಗಂಟೆಗಳನ್ನ ಅವರು ಕಣ್ಣಿಗೆ ನಿದ್ದೆಲ್ದಂತೆ ದುಡ್ದಿರುವಂತದ್ದು ಇಡೀ ಕರ್ನಾಟಕದ ಜನ ಹೇಳ್ತಾ ಇದೆ. ಒಕ್ಕಲಿಗ ಜನಾಂಗ ಅಲ್ಲದಂತೆ ಬೇರೆ ಬೇರೆ ಜನಾಂಗದವರು ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ನನ್ನ ಸ್ನೇಹಿತರು ಕೂಡ ದಲಿತದವರು ಹೇಳಿದ್ದಾರೆ, ಎಲ್ಲಾ ವರ್ಗದವರು ಕೂಡ ಹೇಳ್ತಾ ಇದ್ದಾರೆ. ಆ ಮಾತುಗಳು ಪ್ರತಿಯೊಬ್ಬ ಯುವಕನಲ್ಲೂ ಕೂಡ ಇದೆ. ಅದಕ್ಕೆ ನಾವು ಏನು ಆಲೋಚನೆಗಳನ್ನ ಮಾಡಬೇಕು, ಸತೀಶ್ ಅವರು ಹೇಳಿದ್ರು, ಸಮಾಧಾನವಾಗಿ ನಾವು ಈ ಕಾರ್ಯಕ್ರಮವನ್ನ ಶುರು ಮಾಡೋಣ, ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಮನವಿಯನ್ನ ಕೊಡ್ಬೇಕು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮನವಿಯನ್ನ ಕೊಡೋಣ, ಮುಖ್ಯಮಂತ್ರಿಯೂ ಕೂಡ ಮನವಿಯನ್ನ ಕೊಡೋಣ, ಸಾಕು ನೀವು ಬಿಟ್ಕೊಡಿ, ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡಿ ಅಂತೇಳಿ ಕೇಳೋದಕ್ಕೆ ಅವರು ಕೂಡ ಸಮಾಧಾನಕರವಾಗಿ ಇರ್ಲಿ. ಯಾವುದೇ ಆವೇಶಭರಿತವಾದ ಕರ್ನಾಟಕದ ವಾತಾವರಣ, ಒಕ್ಕಲಿಗ ಅಂದ್ರೆ ತಾಳ್ಮೆ, ಸಹನೆ, ಆ ತಾಳ್ಮೆಯ ಕಟ್ಟೆ ಹೊಡಿಬಾರ್ದು. ತಾಳ್ಮೆಯ ಕಟ್ಟೆ ಹೊಡೆದ್ರೆ ಅದೆಲ್ಲೆಲ್ಲೋ ಹೊಟ್ಟೋಗ್ಬಿಡುತ್ತೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ತಾಳ್ಮೆಯಿಂದಲೇ ಕೂಡ ನಾವೆಲ್ಲ ವರ್ತಿಸೋಣ ಅಂತೇಳಿ ಹೇಳ್ತಾ, ನಾವೆಲ್ಲರೂ ಕೂಡ ಸಂಘ ಏನು ಕರೆಯನ್ನ ಕೊಡುತ್ತೆ, ಸಂಘ ಏನು ಸಲಹೆಯನ್ನ ಕೇಳುತ್ತೆ, ಅದಕ್ಕೆ ಪ್ರಕಾರ ನಾವೆಲ್ಲರೂ ಕೂಡ ಇರ್ತೀವಿ. ಅದು ಬಹಳ ಬೇಗ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನಗಳಿಲ್ಲ. ಯಾವುದೇ ರೀತಿಯ ಬೇರೆ ಬೇರೆಯವರು ಏನೇನೋ ಆಲೋಚನೆಗಳನ್ನ ಕೊಡ್ತಾರೆ, ಏನು ಆ ವಿಚಾರಗಳನ್ನ ಬಿಡ್ತಾರೆ, ಅದನ್ನ ಬಿಡಿ. ಆದ್ರೆ ಸಿದ್ದರಾಮಯ್ಯನವರಲ್ಲೂ ಕೂಡ ಆಗ್ಬಾರ್ದು ಅಂತೇಳಿ ಎಲ್ಲೂ ಕೂಡ ಹೇಳಿಲ್ಲ ಅಂತೇಳಿ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.